Edens ನ್ಯೂಸ್ಗೆ ಸ್ವಾಗತ. ನಾನು ಅಮಿತ್ ಸುಧೀಂದ್ರ. ಎಸ್, ಭ್ರೂಣಲಿಂಗ ಪತ್ತೆ ಹತ್ಯೆ ಪ್ರಕರಣ ಹಾಗೆ ಭ್ರೂಣ ಲಿಂಗ ಪತ್ತೆ ಮತ್ತೆ ಹತ್ಯೆ ಹೆಚ್ಚುತ್ತಾ ಇರುವಂತದ್ದು. ಏನು ಶಿಕ್ಷಾರ್ಹ ಅಪರಾಧವಾಗಿದ್ರು ಕೂಡ ಈ ರೀತಿಯ ಕೇಸ್ಗಳು ನಿಲ್ತಾ ಇಲ್ಲ. ಬೆಂಗಳೂರು, ಮಂಡ್ಯ ಆಯ್ತು, ಈಗ ಬಾಗಲಕೋಟೆಯಲ್ಲೂ ಕೂಡ ಇಂಥದ್ದು ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಬಾಗಲಕೋಟೆ ಜಿಲ್ಲೆಯ ಮಹಲಿಂಗಪುರದ ಮನೆಯೊಂದರಲ್ಲಿ ಗರ್ಭಪಾತ ನಡೆಸುವಂತಹ ಒಂದು ಘಟನೆ ನಡೀತಾ ಇತ್ತು. ಈ ಸಂಬಂಧ ಮೂವರನ್ನ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ ಅಲ್ಲಿನ ಪೊಲೀಸರು. ಮಹಾರಾಷ್ಟ್ರದ ಕೊಲ್ಹಾಪುರದ ಸೋನಾಲಿ ಎಂಬ ಮಹಿಳೆಗೆ ಗರ್ಭಪಾತವನ್ನ ಮಾಡಿಸಲಾಗ್ತಾ ಇತ್ತು. ಮಹಾರಾಷ್ಟ್ರದ ಮಿರಜ್ನ ಖಾಸಗಿ ಆಸ್ಪತ್ರೆಯಲ್ಲಿ ಭ್ರೂಣಲಿಂಗ ಪತ್ತೆಯನ್ನ ಮಾಡಲಾಗಿತ್ತು. ಈ ವೇಳೆ ಹೊಟ್ಟೆಯಲ್ಲಿ ಹೆಣ್ಣು ಮಗು ಇರೋದು ಗೊತ್ತಾಗಿತ್ತು. ಸೋನಾಲಿ ದಂಪತಿಗೆ ಈಗಾಗಲೇ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಮೂರನೆಯವಳು ಕೂಡ ಹೆಣ್ಣು ಮಗು ಅಂತ ಗೊತ್ತಾಗಿ ಗರ್ಭಪಾತಕ್ಕೆ ನಿರ್ಧಾರವನ್ನ ಮಾಡಲಾಗಿತ್ತು. ಬಳಿಕ ಗರ್ಭಪಾತ ಮಾಡ್ತಾ ಇದ್ದ ಕವಿತಾಳನ್ನ ಸಂಪರ್ಕಿಸಿದ ಕುಟುಂಬಸ್ಥರು ಗರ್ಭಪಾತ ಬಳಿಕ ರಕ್ತಸ್ರಾವವಾಗಿ ಪ್ರಜ್ಞಾಹೀನರಾಗಿದ್ರು. ಸೋನಾಲಿ ಈ ಬಳಿಕ ಕವಿತಾ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತ ಹೇಳ್ತಾರೆ. ಕಾರಿನಲ್ಲಿ ಕರೆದುಕೊಂಡು ಹೋಗುವಾಗ ಮಾರ್ಗ ಮಧ್ಯೆಯೇ ಸೋನಾಲಿ ನಿಧನವಾಗಿರುವಂತದ್ದು. ಮಹಾರಾಷ್ಟ್ರದ ಸಾಂಗ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಸದ್ಯಕ್ಕೆ ಕವಿತಾ, ಮಾರುತಿ ಕರ್ವಾಡ್, ವಿಜಯ್ ಗೌಲಿ ಸೇರಿ ಮೂವರನ್ನ ವಶಕ್ಕೆ ಪಡೆದುಕೊಂಡಿರುವಂತದ್ದು.
ನಾವು ವಶಕ್ಕೆ ಪಡೆದಿದ್ದೀವಿ. ಈಗ ಇನ್ನು ಅವತ್ತಿನ ದಿನ ಮಾಡ್ತಾ ಇದು ಏನು ಗರ್ಭಪಾತ ಮಾಡಿದಾರೆ, ಆ ಸಮಯದಲ್ಲಿ ಯಾರಿದ್ರು ಮತ್ತು ಅವರು ಒಬ್ಬರೇ ಮಾಡಿದಾರೆ ಮತ್ತು ಯಾರಾದರೂ ಸಹಾಯ ಹಾಕಿದ್ರ ಮತ್ತು ಅವರು ಬೇರೆ ಏನಾದರೂ ಅಸಿಸ್ಟೆನ್ಸ್ ತಗೊಂಡಿದ್ರ ಅನ್ನೋದನ್ನ ತನಿಖೆಯಲ್ಲಿ ಗುರುತುಪಡಿಸ್ಕೊಂತಾರೆ.
ಈಗ ಮಹಾರಾಷ್ಟ್ರ ಒಬ್ಬರು ಮೂರು ಜನ ಹೊಂಟಾರೆ.
ಇಬ್ಬರನ್ನ ವಶಕ್ಕೆ ಪಡೆದು ನಮ್ಮಲ್ಲಿ ಬಂದು ಕೊಟ್ಟಿದ್ದಾರೆ. ಈ ಕವಿತಾ ಸೇರಿ 3 ಜನ.
ಸರಿ, ಗರ್ಭಪಾತ ಅವರು ಬಹಳಷ್ಟು ಜನಕ್ಕೆ ಮಾಡಿದ್ದಾರೆ ಅಂತ ಹೇಳಿ ಇದೆ, ಅವರೆಲ್ಲರನ್ನೂ ವಿಚಾರಣೆ ಮಾಡುವಂಥದ್ದು ಏನಾದರೂ ಆಗುತ್ತೆ?
ಈ ಖಂಡಿತವಾಗಿ ಮಾಡ್ತೀವಿ. ಇವತ್ತು ಪೊಲೀಸರು ಹೋದಲ್ಲಿ ಕೂಡ ಚತ್ತದ ಮೂಲದಿರ್ತಕ್ಕಂಥ ಒಂದು ಲೇಡಿ, 5 ತಿಂಗಳ ಗರ್ಭಿಣಿ ಇರ್ತಕ್ಕಂಥ ಲೇಡಿ ಕೂಡ ಅಲ್ಲಿದ್ದರು. ಅವರನ್ನು ಕೂಡ ನಾವು ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ವಿ ಮತ್ತು ಅವ್ರಿಗೊಂದು ಸ್ಟೇಟ್ಮೆಂಟ್ ಹೇಳಿಕೆ ಕೂಡ ನಾವು ಪಡಿತಾ ಇದ್ವಿ. ನಿಮ್ಗೆ ಯಾರು ಹೇಳಿದ್ರು, ಯಾರು ಕರ್ಕೊಂಡು ಬಂದಿದ್ರು, ಇಲ್ಲಿ ಹೇಗೆ ಅಂತ ಕೂಡ ಅವರು ಕೂಡ ನಾವು ಕೂಲಂಕಷವಾಗಿ ವಿಚಾರಣೆ ಮಾಡಿ ಅವ್ರು ಹೇಳಿಕೆ ಪಡಿತಾ ಇದ್ವಿ.
ಸರ್, ಸಾಂಗ್ಲಿ ಮತ್ತು ಮಾಲಿಂಗ್ಪುರ್ ಅಂತಂದ್ರೆ ಏನೋ ಒಂದು ಚೈನ್ ಲಿಂಕ್ ಇದೆಯಾ ಇದಕ್ಕೆ ಅಂತ
ಅದು ಆ ಥರ ಅನಿಸ್ತಾ ಇದೆ ನಮ್ಗೆ. ಯಾಕಂದರೆ ಸಾಂಗ್ಲಿ ಮತ್ತು ಜತ್ತು ಇರ್ತಕ್ಕಂಥ ಮಾಲಿಂಗ್ಪುರದು ನಮಗೆ ಈ ಪ್ರಕರಣ ನೋಡಿದರೆ ಮತ್ತು ಇಲ್ಲಿರ್ತಕ್ಕಂಥ ಮೀರಜದಲ್ಲಿ ಇರ್ತಕ್ಕಂಥ ನೋಡಿದರೆ ಸೊ ಆ ಥರ ನಮಗೆ ಸಂಶಯ ಬರ್ತಾ ಇದೆ.
ಅಂತಾರೆ.
ಬಟ್ ಇದನ್ನು ನಾವು 100% ಆಗಿ ಇದನ್ನು ನಾವು ಮಟ್ಟ ಹಾಕ್ತೀವಿ. ಮುಂದೆ ಯಾವುದೇ ರೀತಿಯಿಂದ ನಡೆದೇ ಇರತಕ್ಕಂಥದ್ದಕ್ಕೆ ಅದೇನು ಕ್ರಮ ಬೇಕೋ ಅದನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂತೀವಿ.
ಸುಮಾರು ಸರ್, ಈಗ ನಾವು
ಕವಿತಾ ಒಬ್ಬರನ್ನ ನಾವು ವಶಕ್ಕೆ ಪಡೆದಿದ್ದೀವಿ ಈಗ. ಇನ್ನು ಅವತ್ತಿನ ದಿನ ಮಾಡ್ತಾ ಇದು ಏನು ಗರ್ಭಪಾತ ಮಾಡಿದಾರೆ, ಆ ಸಮಯದಲ್ಲಿ ಯಾರಿದ್ರು ಮತ್ತು ಅವರು ಒಬ್ಬರೇ ಮಾಡಿದಾರೆ ಮತ್ತು ಯಾರಾದರೂ ಸಹಾಯ ಹಾಕಿದಾರೆ ಮತ್ತು ಅವರು ಬೇರೆ ಏನಾದರೂ ಅಸಿಸ್ಟೆನ್ಸ್ ತಗೊಂಡಿದ್ರ ಅನ್ನೋದನ್ನ ತನಿಖೆಯಲ್ಲಿ ಗುರುತುಪಡಿಸ್ಕೊಂತಾರೆ. ಇಬ್ಬರನ್ನ ವಶಕ್ಕೆ ಪಡೆದು ನಮ್ಮಲ್ಲಿ ತಂದು ಕೊಟ್ಟಿದ್ದಾರೆ. ಈ ಕವಿತಾ ಸೇರಿ 3 ಜನ.
ಸರಿ, ಗರ್ಭಪಾತ ಅವರು ಬಹಳಷ್ಟು ಜನಕ್ಕೆ ಮಾಡಿದ್ದಾರೆ ಅಂತ ಹೇಳಿ ಇದೆ, ಅವರೆಲ್ಲರನ್ನೂ ವಿಚಾರಣೆ ಮಾಡುವಂಥದ್ದು ಏನಾದರೂ ಆಗುತ್ತೆ?
ಈ ಖಂಡಿತವಾಗಿ ಮಾಡ್ತೀವಿ. ಇವತ್ತು ಪೊಲೀಸರು ಹೋದಲ್ಲಿ ಕೂಡ ಚಿತ್ತದ ಮೂಲದಿರ್ತಕ್ಕಂಥ ಒಂದು ಲೇಡಿ, 5 ತಿಂಗಳ ಗರ್ಭಿಣಿ ಇರ್ತಕ್ಕಂಥ ಲೇಡಿ ಕೂಡ ಅಲ್ಲಿದ್ದರು. ಅವರನ್ನು ಕೂಡ ನಾವು.
ಅವೈಜ್ಞಾನಿಕ ಚರಂಡಿ ಕಾಮಗಾರಿಯಿಂದ ತ್ಯಾಜ್ಯ ತುಂಬಿದ ರಸ್ತೆಗೆ ಕೊಳಚೆ ನೀರು ಹರಿಯುತ್ತಿದ್ದು, ಆ ನೀರಿನಲ್ಲಿಯೇ ಕಸ ವಿಲೇವಾರಿ ಮಾಡಬೇಕಾದ ದುಸ್ಥಿತಿ ಪೌರ ಕಾರ್ಮಿಕರಿಗೆ ಬಂದಿದೆ. ಕೊಟ್ಟಿಗೆರೆ ವಾರ್ಡ್ನ ವೀವರ್ಸ್ ಕಾಲೋನಿ ಮತ್ತು ಬಿಲವಾರದಹಳ್ಳಿ ಮುಖ್ಯ ರಸ್ತೆಯಲ್ಲಿ ಈ ಅವ್ಯವಸ್ಥೆ ಇದ್ದು, ಬಿಬಿಎಂಪಿ ಪೌರ ಕಾರ್ಮಿಕರು ಚರಂಡಿ ನೀರಿನಲ್ಲಿ ಕಸ ಎತ್ತುವ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಪ್ರತಿದಿನ ಇದನ್ನ ಕ್ಲೀನ್ ಮಾಡಲು ಚೀಲ ಹಾಕಿಕೊಂಡು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೊಳಚೆ ನೀರಿನಲ್ಲಿ ಕಸ ತೆಗೆಯುತ್ತಿರುವ ದೃಶ್ಯ ನೋಡುಗರ ಮನ ಕಲಕುವಂತಿತ್ತು. ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಕಿಡಿಕಾರಿದ್ದಾರೆ. ಪ್ರತಿದಿನ ಇದನ್ನ ಕ್ಲೀನ್ ಮಾಡಲು ಚೀಲ ಹಾಕಿಕೊಂಡು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಕೊಳಚೆ ನೀರಿನಲ್ಲಿ ಕಸ ತೆಗೆಯುತ್ತಿರುವ ದೃಶ್ಯ ನೋಡುಗರ ಮನ ಕಲಕುವಂತಿದ್ದು, ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಕಿಡಿಕಾರಿರುವಂತದ್ದು. ಅಲ್ಲಿನ ಸಾರ್ವಜನಿಕರು ಏನ್ ಮಾತಾಡಿದಾರ ಕೇಳ್ಕೊಂಡ್ ಬರೋಣ ಬನ್ನಿ.
ಕಾಲೋನಿ ಏನಂದ್ರೆ ಇದು ಉದ್ದೇಶ ಏನಂದ್ರೆ, ನಮ್ಮ US ಕಾಲೋನಿಯಲ್ಲಿ ಏನಿದೆ ಕಸದ್ದು ತುಂಬಾ ಪ್ರಾಬ್ಲಮ್ ಆಗಿದೆ. ಬರ್ತಾ ಬರ್ತಾ ವಿದ್ಯಾಂಜಲಿ ಸ್ಕೂಲ್ ಹತ್ರ ರೋಡಿನ ವ್ಯವಸ್ಥೆ ಏನಿದೆ ಕುಲ್ಗೆಟ್ಟು ಹೋಗಿದೆ. ಯಾಕಂದ್ರೆ ಒಂದು 6-7 ವರ್ಷ ಆಯ್ತು BBMP ಕೆಲಸಗಳು ನಿಂತು ಹೋಗಿ ಏನಾಗಿದೆ, ಇವಾಗ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಆಗಿದೆ. ನಮ್ಮ ಮಾನ್ಯ ಯಾರು ನಮ್ಮ BBMP ward ಏನಿದೆ ನಮ್ಮ ಟಿ ನಾರಾಯಣ ಅವರು ಇದ್ದಾಗ ಕೆಲಸಗಳು ನಡೀತಾ ಇತ್ತು, ಇವಾಗೆಲ್ಲ ಆಗಿ ಇದು ನಡೀತಾ ಇಲ್ಲ. ಆಮೇಲೆ ನೆಕ್ಸ್ಟ್ ಏನಂದ್ರೆ, ನಾವು ಈ ಮಶಾಣ ರೋಡಿಂದ ನಾವು ಬಿಲ್ವಾರದಲ್ಲಿ ಬರೋ ರಸ್ತೆಯಲ್ಲಿ ಈ ಕೃಷ್ಣಪ್ಪ ಅವರು ಮಾಜಿ ನಮ್ಮ ಕೃಷ್ಣಪ್ಪ ಅವ್ರು ಏನಿದ್ದಾರೆ MLA ಅವರು ರೋಡ್ನ ಮಾಡಿದ್ರು. ರೋಡ್ ಮಾಡಾದ್ಮೇಲೆ ಏನಾಗಿದೆ, ಆ ರೋಡ್ ಮೋರಿ ವ್ಯವಸ್ಥೆ ಇಲ್ದಲೆ ಏನಾಗಿದೆ, ಆ ಮೋರಿ ನೀರೆಲ್ಲ ರೋಡ್ಗೆ ಬಂದು ರೋಡೆಲ್ಲ ಹಾಳಾಗ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ BBMP ಆಗಿರ್ಬೋದು, ನಮ್ಮ ಸರ್ಕಾರ ಆಗಿರ್ಬೋದು ಎಚ್ಚೆತ್ಕೋಬೇಕು. ಅದೇ ರೀತಿ ಈ ಪೌರ ಕಾರ್ಮಿಕರಿಗೆ ಏನು ಸಖತ್ತು ತೊಂದರೆ ಏನಾಗ್ತಾ ಇದೆ ಅಂದ್ರೆ, ಆ ನೀರು ಈ ಮಳೆ ನೀರು ಬಂದು ಕಸ ಎಲ್ಲ ಏನಾಗಿದೆ ರೋಡ್ಗೆ ಬಂದು ಆ ಕಸನ ಇವ್ರು ಎತ್ತಾಕಿ ಪಾಪ ಇವ್ರುಗಳಿಗೆ ತುಂಬಾ ತೊಂದರೆ ಆಗ್ತದೆ. ಅದೇ ರೀತಿ ಸೊಳ್ಳೆಗಳ ಸಮಸ್ಯೆ ಜಾಸ್ತಿ ಇದೆ. ಈ ವಿದ್ಯಾಂಜಲಿ ಸ್ಕೂಲ್ ಹತ್ರ ನಮ್ಮ ಏನು ರೋಡ್ ರಸ್ತೆ ಏನಿದೆ ಅದು ತುಂಬಾ ದುಸ್ಥಿತಿಲಿದೆ, ಅದನ್ನು ರೆಡಿ ಮಾಡಿಸ್ಬೇಕಂತ ಈ ಮುಖಾಂತರ ಕೇಳ್ಕೊಂತೀನಿ. ಅದೇ ರೀತಿ ಇದೇ ರೀತಿ ಎಲ್ಲಿ ನಮ್ಮ VS colony ಏನು ಸರ್ಕಲ್ ಇದೆ, ಆ ಸರ್ಕಲಲ್ಲಿ ಬೆಳಗ್ಗೆ ಆಗಲಿ ರಾತ್ರಿ ಆಗಲಿ ಯಾವಾಗಾದ್ರು ಕಸನ ತಗೊಂಬಂದು ಹಾಕ್ತಾ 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 ನಮ್ಮ VS colony ಇವತ್ತು ಅಧ್ವಾನ ಆಗಿದೆ. VS colony ಇವತ್ತು ಕಸದ ಒಂದು ಕಾಲೋನಿ ಆಗ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ BBMP ward ಯಾರಿದ್ದೀರಾ ಅವರಾಗಿರ್ಬೋದು, ಇದ್ರ ಬಗ್ಗೆ ನೀವು ಒಂದು ಕೂಲಂಕುಷವಾಗಿ ನಮ್ಮ VS colony ನಾಗರಿಕರಿಗೆ ಒಂದು ಒಳ್ಳೆಯ ತನದಲ್ಲಿ ಒಳ್ಳೆ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ. ನಮ್ಮ ಸ್ನೇಹಿತರು ಯಾವಾಗೂ ಇದು ಲಾಸ್ಟ್ ಟೈಮು ನಾನು ನಿಮ್ಗೆ ಹೇಳ್ದಂಗೆ ನಾನು ಹೇಳಿದ್ದೆ ಏನಂತಂದ್ರೆ ಮಳೆ ನೀರು ಹೋಗೋಕ್ ವ್ಯವಸ್ಥೆ ಇಲ್ಲ ಇಲ್ಲಿ. ಲಾಸ್ಟ್ ಟೈಮು ನಾನು ಒಂದು ವಿಡಿಯೋ ಮಾಡಿದ್ದೆ, ನೀವು ಮಾಡಿದ್ದೀರಾ. ಇಲ್ಲಿ ಏನಾಗುತ್ತೆ ಅಂದ್ರೆ ಆ ಅಪಾರ್ಟ್ಮೆಂಟ್ ಕಟ್ಟಿರೋದ್ರಿಂದ ಆ ಅಪಾರ್ಟ್ಮೆಂಟ್ ಅವರ ಕಡೆಯಿಂದಲಾಗ್ಲಿ ನಮ್ಮ BBMP ಕಡೆಯಿಂದಾಗ್ಲಿ ಆ ಮೋರಿ ನೀರು ಮೋರಿ ಕಟ್ಕೊಂಡಿರೋದ್ರಿಂದ ಮೋರಿಯಿಂದ ಒಳಗಡೆ ಹಿಂಗೆ ಹೋಗ್ತಾ ಇಲ್ಲ. ನಮ್ಮ VS colony ಹೋದ್ರೆ ನಮ್ಮ ಗೇಟ್ ಇದೆಯಲ್ಲ, ಆ ಗೇಟಿಂದ ನೀರಿನ ವ್ಯವಸ್ಥೆ ಹೋಗ್ತಾ ಇಲ್ಲ. ಸೂರ್ಯ ಬಜರಂಗಿ ಅಂತ.
ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದು ಹಂತ ಹಂತವಾಗಿ ಇಲಾಖೆಯ ಸಮಸ್ಯೆಗಳನ್ನ ನಿವಾರಿಸಲಾಗುವುದು ಎಂದು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮೈಸೂರಿನಲ್ಲಿ ಮಾತನಾಡಿ, ಸದ್ಯ ರಾಜ್ಯದಲ್ಲಿ ಒಟ್ಟು 53,000 ಶಿಕ್ಷಕರ ಕೊರತೆ ಇದೆ. ಈಗಾಗಲೇ 12,000 ಶಿಕ್ಷಕರನ್ನ ನೇಮಕ ಮಾಡಲಾಗಿದೆ. ಅನುದಾನಿತ ಶಾಲೆಗಳ 6,000 ಶಿಕ್ಷಕರ ನೇಮಕಕ್ಕೆ ಸೂಚನೆ ನೀಡಲಾಗಿದೆ ಎಂದು ಮಾಹಿತಿಯನ್ನ ನೀಡಿದರು.
ನಮ್ಮ ಮಾಜಿ ಹಿರಿಯ ಸಹೋದರರಾದಂಥ ಎಂ ಶಿವಣ್ಣವರು.
ಸುಮಾರು I think 10-11 ಸಾವಿರ, 8,000ಏನೋ ಬರ್ತದೆ. ಅದರೊಳಗೆ ಒಂದು 5-6 ಸಾವಿರ ಬಂದ್ರೂ ಅಟ್ಲೀಸ್ಟ್ ಏನಾಗುತ್ತೆ, ಈ ಅನುದಾನಿತ ಶಾಲೆಯಲ್ಲಿ ಗುಣಮಟ್ಟ ಅದು ಮತ್ತೆ ನಾವು ತರಬೇಕಂದ್ರೆ ಶಿಕ್ಷಕರು ಬೇಕಾಗ್ತದೆ. ಅವರಿಗೆ ಅತಿಥಿ ಶಿಕ್ಷಕರ ಕೊಡೋಕ್ಕಾಗೋದಿಲ್ಲ ನಾವು ಸರ್ಕಾರದಿಂದ. ನಮ್ಮ ಸರ್ಕಾರದಿಂದ ಆದರೆ ಏನು ಮಾಡ್ತೀವಿ ನಾವು, ಅತಿಥಿ ಶಿಕ್ಷಕರು ಅಂತ ತಗೊಳ್ತೀವಿ. ಇತಿಹಾಸದಲ್ಲಿ ಹೋದ ಸತಿ ಹೈಯೆಸ್ಟ್ 43,000 ಅತಿಥಿ ಶಿಕ್ಷಕರನ್ನು ತಗೊಂಡಿದ್ವಿ ನಾವು. ಈ ಸತಿನೂ ಕೂಡ ಆಗಲೇ ಅತಿಥಿ ಶಿಕ್ಷಕರನ್ನು ಕೂಡ ಮುಂಚೆನೆ ತಗೊಳ್ತಕ್ಕಂಥದ್ದು, ಮತ್ತು ಪರ್ಮನೆಂಟ್ ಟೀಚರ್ಸಿಗೆ ಮತ್ತೆ ನಾವು ತಗೊಳ್ಳೋದಕ್ಕೆ ನೋಟಿಫಿಕೇಶನ್ ಮಾಡ್ತಕ್ಕಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಪರ್ಮಿಷನ್ ಆದೇಶ ಬಂದ ಮೇಲೆ ಬೇಕಾಗ್ತದೆ. ಯಾಕೆಂದರೆ ಶಿಕ್ಷಕರೇ ಇಲ್ಲ ಅಂದರೆ ತೊಂದರೆ ಆಗ್ತದೆ. ಆದರೆ ಗೌರ್ಮೆಂಟ್ ಶಾಲೆಯಲ್ಲಿ ಅತಿಥಿ ಶಿಕ್ಷಕರು ಮಾಡ್ತೀವಿ, ಆದರೆ ಅನುದಾನಿತ ಶಾಲೆಯಲ್ಲಿ ಪಾಪ ಅವ್ರಿಗೆ ಕಷ್ಟ ಆಗ್ತದೆ. ಆದಷ್ಟು ಬೇಗ ಅನುದಾನಿತ ಶಾಲೆ ಮತ್ತು ಸರ್ಕಾರಿ ಶಾಲೆಯಲ್ಲೂ ಕೂಡ ಟೀಚರ್ಸ್ನ ನೇಮಕಾತಿ, ಏನು ಶಿಕ್ಷಕರ ನೇಮಕಾತಿ ಇದೆ, ಅದನ್ನು ಆದಷ್ಟು ಬೇಗ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಈಗ ಮುಂಚೆ ಎಲ್ಲ ಒಂದು ಮೊಟ್ಟೆ ಕೊಡ್ತಾಯಿದ್ರು, ಬರೀ 8ನೇ ಕ್ಲಾಸ್ವರೆಗೂ ಮಾತ್ರ ಕೊಡ್ತಾಯಿದ್ರು. ನಾನು ಬಂದ ತಕ್ಷಣ ಏನು ಬಜೆಟ್ನ ಸಿದ್ದರಾಮಯ್ಯ ಸಾಹೇಬರು ಬಂದ ಮೇಲೆ ಮಧ್ಯಂತರ ಬಜೆಟ್ನ ಏನು ಕೊಟ್ಟರು, ಅದರೊಳಗೆ ಎಲ್ಲರೂ ಹಾಸ್ಯ ಪದ ಮಾಡ್ತಾಯಿದ್ರು, ಏ ಇಲ್ಲ ಇವ್ರ ಬಜೆಟಲ್ಲಿ ದುಡ್ಡೇ ಇರಲ್ಲ, ದುಡ್ಡೇ ಇರಲ್ಲ. ನಾವು ನೋಡಿ ಬರೀ 8ನೇ ಕ್ಲಾಸಲ್ಲ, 10ನೇ ಕ್ಲಾಸ್ವರೆಗೂ ಮೊಟ್ಟೆ ಕೊಡೋದಲ್ಲದೆ ವಾರದಲ್ಲಿ ಮುಂಚೆ ಒಂದು ಮೊಟ್ಟೆ ಕೊಡೋರು ಈಗ ವಾರದಲ್ಲಿ 2 ಮೊಟ್ಟೆ. ಯಾಕೆಂದರೆ ಪೌಷ್ಟಿಕತೆ ಬಹಳ ಮುಖ್ಯ ಆಗ್ತದೆ ಮಕ್ಕಳಿಗೆ. ಬೆಳಗ್ಗೆ ರಾಗಿ ಮಾಲ್ಟನ್ನು ಕೊಡ್ತಕ್ಕಂಥದ್ದು, ಮಕ್ಕಳಿಗೆ, ಅದನ್ನು ಕೂಡ ಈಗ ಹೊಸದಾಗಿ ಶುರು ಮಾಡಿದ್ವಿ. ಒಂದೂವರೆ ತಿಂಗಳಾಯ್ತು ಅಷ್ಟೇ ನಾವು ಈ ಎಕ್ಸಾಮ್ ಆಗೋಕ್ಕಿಂತ ಮುಂಚೆ. ಮತ್ತೆ ಈ ವರ್ಷನೂ ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ವಿ. ನಾಳೆಯಿಂದ ಶಾಲೆಗಳು ಕೂಡ ಪ್ರಾರಂಭ ಆಗ್ತದೆ. ಕೆಲವು ಪಠ್ಯಪುಸ್ತಕ ಪರಿಷ್ಕರಣೆ ಇಂಥ ವಿಚಾರಗಳನ್ನು ಮಕ್ಕಳಿಗೆ ನಾವು ಏನೇ ತೀರ್ಮಾನ, ಒಂದು ನೀವು ತಿಳ್ಕೊಳ್ಬೇಕು, ನಾವು ಏನೇ ನಮ್ಮ ಸರ್ಕಾರದಿಂದ ನಮ್ಮ ಇಲಾಖೆಯಿಂದ ನಾವು ತೀರ್ಮಾನ ಮಾಡಿದಾಗ ಮಕ್ಕಳ ಭವಿಷ್ಯಕ್ಕೆ ಅವರ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಅವರಿಗೆ ಒಳ್ಳೇದಾಗ್ತಕ್ಕಂಥ ತೀರ್ಮಾನಗಳನ್ನು ಪ್ರಾಮಾಣಿಕವಾಗಿ ನಾವು ತಗೊಂಡೇ ತಗೊಳ್ತೀವಿ. ಅದಕ್ಕೆ ಅವರ ಮಾರ್ಗದರ್ಶನ, ಯಾಕೆಂದರೆ ನಾನು ಎಷ್ಟೋ ಒಂದು ಸತಿ ನಾನು ನೋಡಿದ್ದೀನಿ, ಕೆಲವು ನನಗೆ ಹೊಸ ಇಲಾಖೆ ಹೊಸದಾದಾಗ ನಾ ಮಾರ್ಗದರ್ಶನವನ್ನು ಮರಿತಿಬ್ಬೇಗೌಡರೆಲ್ಲ ಈವನ್ ವಿಧಾನಸೌಧದಲ್ಲೂ ಕೂಡ ವಿಧಾನ ಪರಿಷತ್ತಲ್ಲಿ ಕೂತ್ಕೊಂಡಾಗ ತುಂಬ ಸಮಯ ಮಾಡ್ತಾರೆ, ಜಗಳನೂ ಚೆನ್ನಾಗಿ ಆಡ್ತಾರೆ ಒಳ್ಳೆ ರೀತಿಯಲ್ಲಿ. ಆದರೆ ಅರ್ಥ ಏನು ಅಂತ ಹೇಳಿದರೆ ಶಿಕ್ಷಕರ ಪರವಾಗಿ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತಕ್ಕಂಥದ್ದನ್ನು ಮಾರ್ಗದರ್ಶನವನ್ನು ಕೂಡ ಭಾಳ ಅನುಭವ ಇದೆ ಅವ್ರಿಗೂ, 24 ವರ್ಷದಿಂದ ಮಾಡ್ತಾರೆ.
ಮಕ್ಕಳ ಭವಿಷ್ಯ ಅಂತ ಹೇಳಿದ್ರೆ ನೀವು ಅವರು ಬಿಜೆಪಿ ಸರ್ಕಾರ ಬಂದಾಗ NDP ತರ್ತಾರೆ, ನೀವು ಬಂದಾಗ SCP ತರ್ತೀರಾ, ತಿರ್ಗಾ ಅವ್ರು ಬಂದಾಗ NEP ತರಬೇಕು.
ಹಾಂ, okay, ಇದಕ್ಕೆ ಒಳ್ಳೆ ಒಳ್ಳೆ ಚೆನ್ನಾಗಿ ಉತ್ತರ ಕೊಡ್ತೀನಿ. ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಕಾರಣ ಏನು? ನಮ್ಮ ಪ್ರಣಾಳಿಕೆ, ಹೌದಾ? ನೀವು ಒಪ್ತೀರಾ? ಸುಮಾರು I think 10.
24 ವರ್ಷಗಳ ಕಾಲ ಮೇಲ್ಮನೆಯಲ್ಲಿ ದಕ್ಷಿಣ ಶಿಕ್ಷಣ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹಿರಿಯರಾದಂಥ ಆರ್ ಮೂರ್ತಿ ಅವರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರು ಅತ್ಯಂತ ಆತ್ಮೀಯ ಸ್ನೇಹಿತರಾದಂಥ ಸುರೇಂದ್ರ ಅವರು, ನಮ್ಮ ಮಾಜಿ ಹಿರಿಯ ಸಹೋದರರಾದಂಥ ಎಂ ಶಿವಣ್ಣವರು, ನಮ್ಮ general secretary DCC city Bhaskar ಗೌಡರು, ನಮ್ಮ 24 ವರ್ಷಗಳ ಕಾಲ ಮೇಲ್ಮನೆಯಲ್ಲಿ ದಕ್ಷಿಣ ಶಿಕ್ಷಣ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹಿರಿಯರ.
ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಕ್ಕೇರಿ ಗ್ರಾಮದ ವೀರಯೋಧ ಮಂಜುನಾಥ್ ಶಿವಾನಂದ್ ಅಂಬಡ್ಗಟ್ಟಿ ಕರ್ತವ್ಯದಲ್ಲಿ ಇರುವಾಗಲೇ ಅಪಘಾತಕ್ಕೆ ಈಡಾಗಿ ಸಾವನ್ನಪ್ಪಿದ್ದಾರೆ. ಸೇನೆಯ ಇಂಜಿನಿಯರ್ ರೆಜಿಮೆಂಟ್ನಲ್ಲಿ 16 ವರ್ಷದಿಂದ ಸೇವೆ ಸಲ್ಲಿಸಿದ ಇವರು ಕಳೆದ ಶುಕ್ರವಾರ ದೆಹಲಿಯಲ್ಲಿ ಅಪಘಾತಕ್ಕೆ ಈಡಾಗಿದ್ದು ಮಿಲಿಟರಿ ಬಿಎಸ್ ಹಾಸ್ಪಿಟಲ್ ಚಿಕಿತ್ಸೆಯನ್ನ ಪಡೆಯುತ್ತಿದ್ರು. ಚಿಕಿತ್ಸೆ ಫಲಿಸದೆ ಸೋಮವಾರ ಮೃತಪಟ್ಟಿದ್ದಾರೆ. ಪಾರ್ಥಿವ ಶರೀರ ಇಂದು ದೆಹಲಿಯಿಂದ ಕಕ್ಕೇರಿ ಗ್ರಾಮಕ್ಕೆ ಆಗಮಿಸಿದೆ. ಬೀಡಿ ಗ್ರಾಮದಿಂದ ನೂರಾರು ಸ್ನೇಹಿತರು ಹಾಗೂ ಮಾಜಿ ಸೈನಿಕರ ಸಂಘ ಪಾರ್ಥಿವ ಶರೀರ ಬರಮಾಡಿಕೊಂಡು ಬೈಕ್ ರ್ಯಾಲಿ ಮುಖಾಂತರ ಕಕ್ಕೇರಿ ಗ್ರಾಮಕ್ಕೆ ತಲುಪಿಸಿದ್ರು. ಸಾರ್ವಜನಿಕರ ದರ್ಶನಕ್ಕಾಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಗ್ರಾಮಸ್ಥರು ಹಾಗೂ ಹಲವರು ಜಿಲ್ಲೆಗಳಿಂದ, ರಾಜ್ಯಗಳಿಂದ ಸ್ನೇಹಿತರು, ಬಂಧು ಬಳಗದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮಧ್ಯಾಹ್ನ 3 ಗಂಟೆಗೆ ಕಕ್ಕೇರಿಯಲ್ಲಿ ಅಂತ್ಯ ಸಂಸ್ಕಾರವನ್ನ ನೆರವೇರಿತು.
ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ಅಪಾರ್ಟ್ಮೆಂಟ್ನಿಂದ ರಾಮಕೃಷ್ಣಪುರ ಕೆರೆಗೆ ಸೇರುತ್ತಿದ್ದ ಕಲುಷಿತ ನೀರಿಗೆ ಕೊನೆಗೂ ಬ್ರೇಕ್ ಬಿದ್ದಿದೆ. EDENS ಸುದ್ದಿ ವಾಹಿನಿಯು ಸವಿವರವಾಗಿ ವರದಿಯನ್ನ ಮಾಡಿದ ಬೆನ್ನಲ್ಲೇ ಎಚ್ಚೆತ್ತ ಮುರುಸೂರು ಪಿಡಿಒ ಅಪಾರ್ಟ್ಮೆಂಟ್ ಮಾಲೀಕರಿಗೆ ನೋಟಿಸ್ ಅನ್ನ ನೀಡಿದ್ದಾರೆ.
Flat number 504 404.
Flat number 50440.
S, ಏನು ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ ನಿಂದ ರಾಮಕೃಷ್ಣಪುರ ಕೆರೆಗೆ ಕಲುಷಿತ ನೀರು ಸೇರ್ತಾ ಇತ್ತು. ಕೊನೆಗೂ ಈ ಒಂದು ಘಟನೆಗೆ ಕೊನೆಗೂ ಬ್ರೇಕ್ ಸಿಕ್ಕಿಂತ ಆಗಿದೆ. ಏನು EDENS ಸುದ್ದಿ ವಾಹಿನಿ ಸವಿವರವಾಗಿ ವರದಿಯನ್ನ ಮಾಡಿತ್ತು. ಇದರ ವರದಿಯ ಬೆನ್ನಲ್ಲೇ ಅಲ್ಲಿನ ಪಿಡಿಒ, ಮುರಸೂರು ಪಿಡಿಒ ಎಚ್ಚೆತ್ತುಕೊಂಡಿರುವಂತದ್ದು, ಈಗ ಅಪಾರ್ಟ್ಮೆಂಟ್ ಮಾಲೀಕರಿಗೆ ನೋಟಿಸ್ ಅನ್ನ ನೀಡಿರುವಂತದ್ದು. ಎಸ್, ವಿಜುವಲ್ಸ್ ಅಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ವರದಿಯ ಮೊದಲು ಯಾವ ರೀತಿ ಅಲ್ಲಿ ಚರಂಡಿ ನೀರು ಬರ್ತಾ ಇತ್ತು, ಹಾಗೆ ಈಗ ವರದಿಯ ನಂತರ ಯಾವ ರೀತಿಯಲ್ಲಿ ಸ್ಥಿತಿ ಇದೆ ಎಂಬುದಾಗಿ ನೀವು ಕೂಡ ನೋಡ್ತಾ ಇದ್ದೀರಾ.
Flat number 50440.
ಈ ದಿನ ಮರಸೂರು ಗ್ರಾಮ ಪಂಚಾಯಿತಿಯ ಪಾಮ್ ಗ್ರೋವ್ಸ್ ಅಪಾರ್ಟ್ಮೆಂಟ್ STP ನೀರನ್ನು ಸಂಸ್ಕರಿಸದೆ ಕೆರೆಗೆ ಹರಿಸ್ತಾ ಇದ್ದಾರೆ ಅನ್ನೋ ದೂರಿನ ಮೇಲೆ ನಿನ್ನೆ ಪರಿಸರ ಅಧಿಕಾರಿಗಳಿಗೆ ಕರೆ ಮಾಡಿದ್ದಕ್ಕೆ ಅವರು ಬಂದು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಮಾದರಿಗಳನ್ನೆಲ್ಲ ಸಂಗ್ರಹಿಸ್ಕೊಂಡು ಹೋಗಿದ್ದಾರೆ. ಇವತ್ತು ಗ್ರಾಮ ಪಂಚಾಯಿತಿ ವತಿಯಿಂದನೂ ಸಹ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಅವರು ಬಚ್ಚಲ್ ಮನೆ ನೀರನ್ನು ಮಾತ್ರ ಬಿಡ್ತಾ ಇದ್ದೀವಿ, ಬೇರೆ ಯಾವುದು ಕೊಳಚೆ ನೀರನ್ನು ಸಂಸ್ಕರಿಸದೆ ಯಾವುದನ್ನು ಬಿಡ್ತಾ ಇಲ್ಲ ಅಂತ ಹೇಳಿ ಇಡೀ ಎಲ್ಲ ವ್ಯವಸ್ಥೆನೂ ನಮಗೆ ವಿವರವಾಗಿ ಎಲ್ಲ ತೋರಿಸಿದ್ದಾರೆ. ಈಗಾಗಲೇ ನಾವು 2-3 ಸರಿ ನೋಟಿಸು ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಒಂದು ತಂಡವನ್ನು ಸಹ ರಚನೆ ಮಾಡಿದ್ದೀವಿ. ಆ ತಂಡ ಪ್ರತ್ಯೇಕವಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಥವಾ ಯಾವುದೇ ಸೂಚನೆಗಳನ್ನು ಕೊಡದೆ ಆವಾಗ ಆವಾಗ ವಿಸಿಟ್ ಮಾಡ್ತಾ ಇದ್ದೀವಿ. ಈ ಸಮಸ್ಯೆಗಳನ್ನೆಲ್ಲ ಇತ್ಯರ್ಥಪಡಿಸ್ಬೇಕು, ಬಗೆಹರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಪರಿಸರದ ಬಗ್ಗೆ ನಮಗೂ ತುಂಬ ಕಾಳಜಿ ಇದ್ದು ಈ ನಿಟ್ಟಿನಲ್ಲಿ ಖಂಡಿತ ಕ್ರಮ ವಹಿಸ್ತೀವಿ. ಪರಿಸರ ಅಧಿಕಾರಿಗಳು ನೆನ್ನೆ ಹೋಗಿದ್ದಾರೆ, ಮಾದರಿಗಳನ್ನೆಲ್ಲ ಸಂಗ್ರಹ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರು ಯಾವ ರೀತಿ ವರದಿ ಕೊಡ್ತಾರೆ ಅನ್ನೋದ್ರ ಆಧಾರದ ಮೇಲೆ ಮುಂದಿನ ಕ್ರಮ ತಗೋತೀವಿ.
ಸರ್, ಇದು ಇವತ್ತಿನ ಸಮಸ್ಯೆ ಅಲ್ಲ, ಸುಮಾರು ವರ್ಷದಿಂದ ಸಮಸ್ಯೆ ಇರುವಂಥ ಇದು. ಜನಸಾಮಾನ್ಯರು ಪದೇ ಪದೇ ಹೇಳ್ತಾನೆ ಇದ್ರು ಕೂಡ ಯಾಕೆ ಇವರು ಆ ಒಂದು STP plant ವಿಚಾರದಲ್ಲಿ ಇದು ಮಾಡ್ಕೊಳ್ಳಿಲ್ಲ ಅಂತ?
STP plant ವಿಚಾರದಲ್ಲಿ ಜನಸಾಮಾನ್ಯರು ಬಂದು ದೂರು ಕೊಟ್ಟಾಗೂ ನಾವು ಅವ್ರಿಗೆ ಬಗೆ ಬಗೆಯಾಗಿ ಹೇಳ್ತಾ ಇದ್ದೀವಿ. ಆ ಥರದ್ದು ಯಾವುದೇ ಸಂದರ್ಭದಲ್ಲಿ ನಿಮಗೆ ಸಂಸ್ಕರಿಸಿದ ನೀರನ್ನು ಆಚೆ ಬಿಡ್ತಾ ಇದ್ದಾರೆ ಅಂತ ನಿಮ್ಮ ಗಮನಕ್ಕೆ ಬಂದ ತಕ್ಷಣ ನಮ್ಮನ್ನು ಕರೀರಿ, ನಾವು ಬರ್ತೀವಿ, ಅಲ್ಲೇ ನಿಂತ್ಕೊಂಡು ಅದನ್ನು ಅಡ್ಡಾಕೋದನ್ನ ತಡೆ ಒಡ್ಡೋಣ ಅಂತ ಎಲ್ಲನೂ ಸಹ ಯಾವುದನ್ನು ಸಹ ಈಗೆಲ್ಲ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಹೊರತು ಇಲ್ಲಿ ಜಾಗಕ್ಕೆ ಬಂದು ನೋಡಿದಾಗ ಆ ಥರ ಯಾವುದು ಕಂಡು ಬರ್ತಾ ಇಲ್ಲ. ನಾವು ನಮ್ಮ ತಂಡವನ್ನು ರಚನೆ ಮಾಡಿ ನಾವು ಸಹ ಜಾಗೃತವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕೂ ಇನ್ನಷ್ಟು ಎಚ್ಚರಿಕೆ ವಹಿಸಿ ಈ ಥರದ ಯಾವುದೇ ಅವಘಡಗಳಾಗ್ದಾಗ ನಾವು ನೋಡ್ಕೋತೀವಿ.
ಸರ್, ನಿಮ್ಮ ಪ್ರಕಾರ ಸಾರ್ವಜನಿಕರು ಹೇಳ್ತಾರೆ ಸುಳ್ಳು, ಮತ್ತೆ ಕೆರೆ ಕಲುಷಿತನ ಆಗಿಲ್ಲ ಸರ್? ಮತ್ತೆ
ಕೆರೆ ಕಲುಷಿತ ಆಗೋದಕ್ಕೆ ನಾನಾ ಕಾರಣಗಳಿರ್ತವೆ ಸರ್. ಅದರಲ್ಲಿ ಇದೇ ಅಪಾರ್ಟ್ಮೆಂಟ್ ಇಂದ ಕಾರಣ, ಇದೇ ವಿಚಾರ ಕಾರಣ ಅಂತ ಈಗ ನಾನು ಈಗ ಆಲ್ರೆಡಿ ಮೇಲ್ಗಡೆಯಿಂದ ಪರಿಶೀಲನೆ ಮಾಡ್ಕೊ ಬಂದಿದ್ದೀವಿ. ಅಲ್ಲೊಂದು ರಾಜಕಾಲುವೆ ಇದೆ, ಆ ರಾಜಕಾಲುವೆ ಪೂರ್ತಿ ಡ್ರೈ ಆಗೇ ಇದೆ, ಒಣಗದ ರೀತಿನಲ್ಲೇ ಇದೆ. ಅದರಲ್ಲಿ ಮಳೆ ನೀರು ಬರಕ್ ಮಾತ್ರ ಅವಕಾಶ ಇತ್ತು. ನಾವು ಮಳೆ ಬಂದಾಗ್ಲೂ ಸಹ 2-3 ಸರಿ ರಾತ್ರೋರಾತ್ರಿ ಬಂದು ನಮ್ಮ ತಂಡದೊಂದಿಗೆ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಆ ಥರದ್ದು ಯಾವುದು ಕಂಡು ಬರ್ತಾ ಇಲ್ಲ. ಸಾರ್ವಜನಿಕರಿಗೂ ನಾವು ಮನವಿ ಮಾಡ್ಕೊಳ್ಳೋದೇನಂದ್ರೆ ಈ ಮುಖಾಂತರ ಯಾವಾಗ್ಲಾದ್ರೂ ಅವರನ್ನ ಬಿಟ್ಟಾಗ ನಿಮ್ ಗಮನಕ್ಕೆ ಬಂದಾಗ ತಕ್ಷಣ ನಮ್ಗೆ ಕರೆ ಮಾಡಿ. ನಾವು 24 ಗಂಟೆ 365 ದಿನನೂ ನಾವು ಜಾಗೃತವಾಗಿ ಇರ್ತೀವಿ. ನಮ್ಮ ಸ್ಟಾಫು ಒಬ್ರಲ್ಲ ಒಬ್ರು ಇರ್ತಾರೆ. ನಾವು ಯಾರಾದ್ರೂ ಬಂದು ಖಂಡಿತ ಅಟೆಂಡ್ ಮಾಡ್ತೀವಿ ಅಂತ ತಮ್ಮಲ್ಲಿ ಸಾರ್ವಜನಿಕರಲ್ಲಿ ತಮ್ಮ ಮಾಧ್ಯಮದ ಮೂಲಕ ಈ ಮೂಲಕ ಕೇಳ್ಕೊತೀನಿ ನಾನು.
ಸರ್, ಈಗ ಏನಂದ್ರೆ ಯಾವ್ದಾದ್ರು ಆ ಥರ ವಿಚಾರ ಬಂದಾಗ ಸಾರ್ವಜನಿಕ ನಿಮ್ ಗಮನಕ್ಕೆ ತಗೊಬರ್ತಾರೆ. ನಿಮ್ ಗಮನಕ್ಕೆ ತಂದ ಮೇಲೆ ನಿಮ್ ಪಂಚಾಯತಿ ಕಡೆಯಿಂದಾನೇ ಇಲ್ಲಿ ಕರೆ ಬರುತ್ತೆ ಅಂತ ಹೇಳಿ ಮಾಹಿತಿ ಇದೆ. ಪಂಚಾಯತಿಯಿಂದ ಕರೆ ಮಾಡಿ ಈ ತರ ಅಧಿಕಾರಿಗಳು ಬರ್ತಿದ್ದಾರೆ, ಈ ತರ ಇನ್ನೊಬ್ರು ಬರ್ತಿದ್ದಾರೆ ಅಂತ ಹೇಳಿ ಅಪಾರ್ಟ್ಮೆಂಟ್ ಕಾಲ್ ಮಾಡಿ ಹೇಳ್ತಾರೆ.
ಇಲ್ಲ,
ಇದೊಂದೇ ಅಪಾರ್ಟ್ಮೆಂಟ್ ಅಲ್ಲ, ನಿಮ್ಮ ವ್ಯಾಪ್ತಿಯಲ್ಲಿ ಯಾವ ಅಪಾರ್ಟ್ಮೆಂಟ್ಸ್ ಇದಾವೆ, ಏನಾದ್ರು ಸಮಸ್ಯೆ ಆದ್ರೆ ನಿಮ್ಮ ಪಂಚಾಯತಿಯವರೇ ಕಾಲ್ ಮಾಡಿ ಹೇಳ್ತಿದ್ದಾರೆ ಸರ್. ಅದಕ್ಕೇನ್ ಹೇಳ್ತೀರಾ?
ಇದು ಸುಳ್ಳು ಮಾಹಿತಿ ಸರ್. ಈಗ ಕಮಲಾಕರ್ ಅಂತ ಇವರು ಮೇಂಟೆನೆನ್ಸ್ ಅವರು, ನಾವು ಕಾಲ್ ಮಾಡಿದ್ರೆ ಇವ್ರೊಬ್ಬರಿಗೆ ಕಾಲ್ ಮಾಡೋದು, ಏನು ಆಗ್ತಾ ಇದೆ ಅಂತ. ಈಗ ಯಾಕಂದ್ರೆ ಇಲ್ಲೆಲ್ಲ ಡೋರ್ ಲಾಕ್ ಹಾಕಿ ಓಪನ್ ಮಾಡಿಲ್ಲ ಅಂದ್ರೆ ನಾವೇನು ಇನ್ಸ್ಪೆಕ್ಷನ್ ಮಾಡೋದಕ್ಕೆ ಆಗೋದಿಲ್ಲ. ನಾವು ಅಲ್ಲಿಂದ ಕಾಲ್ ಮಾಡಿ ಸಹ ಬರಲ್ಲ, ಇಲ್ಲಿಗೆ ಬಂದಾದ್ಮೇಲೆ ಕಾಲ್ ಮಾಡ್ತೀವಿ, ತಕ್ಷಣ ಡೋರ್ ಓಪನ್ ಮಾಡಪ್ಪ ಅಂತ ಹೇಳ್ತೀವಿ. ನಾವು ಆ ಥರ ಎಲ್ಲ ಮಾಹಿತಿ ಕೊಟ್ಟು ಬರೋದು, ಅವ್ರ ಜೊತೆ ಏನೋ ಇದು ಮಾಡೋದು ಅವೆಲ್ಲ ಇಲ್ಲ.
ಸರ್, ನೀವೇನು ಹೇಳ್ತಾ ಇದ್ದಾರೆ, ಏನೋ ಮೇಂಟೈನ್ ಮಾಡೋ ಕಮಲಾಕರ್ ಮಾಡ್ತಾ ಇದ್ದಾರೆ ಮೇಂಟೆನೆನ್ಸ್ ಅಂತ ಹೇಳ್ತಾ ಇದ್ದಾರೆ. ಇದೇ ಕಮಲಾಕರ್ ಜೊತೆ ಕರೆ ಮಾಡಿದಾಗ ತಿಳಿಸ್ತಾರೆ, ನಾವು ಅಧಿಕಾರಿಗಳ ಹತ್ರ ಮಾತಾಡಿದ್ದೀವಿ, ಈ ನೀರನ್ನ ಮಾತಾಡಿ ಅಧಿಕಾರಿಗಳ ಹತ್ರ ಮಾತಾಡಿದ್ದೀವಿ, ಈ ನೀರನ್ನ ನಾವು ಟ್ರ್ಯಾಕ್ಟರ್ ಸಮೇತ ಬೇರೆ ಕಡೆ ಓಡಿಸೋದಕ್ಕೆ ಇವಾಗ ಪ್ಲಾನ್ ಮಾಡ್ತಾ ಇದೀವಿ ಅಂತ ಹೇಳಿ ವಿಚಾರನ ತಿಳಿಸ್ತಾರೆ ಸರ್.
PDO ಹತ್ರನೇ ಮಾತಾಡಿದ್ದೀವಿ, ನಮ್ಮ ಹತ್ರ ರೆಕಾರ್ಡ್ ಸಮೇತ ಇದೆ.
ಇದೇ ಕಮಲ ರೆಕಾರ್ಡಿಂಗ್ ಇದೆ ನಮ್ಮ ಹತ್ರ ಬಂದು.
ರೆಕಾರ್ಡಿಂಗ್.
ಆ ವಿಚಾರಕ್ಕೆ ಅವರೇ ಸ್ಪಷ್ಟೀಕರಣ ಕೊಡ್ಬೇಕು ಸರ್. ನಾವು ಅದು ಯಾವುದೇ ಕಾಲ್ ಮಾಡಿಲ್ಲ, ಅವರಿಂದ ನಾವು ಯಾವುದನ್ನು ಏನೂ ನಿರೀಕ್ಷೆಗಳು ಇಟ್ಕೊಂಡಿಲ್ಲ. ನಾವು ಅವ್ರಿಗೆ ಯಾವುದೂ ಕಾಲ್ ಮಾಡಿಲ್ಲ. ಬೇಕಾದ್ರೆ ಅವ್ರು ಇಲ್ಲೇ ಎದುರುಗಡೆ ಇದ್ದಾರೆ, ನೀವು ಕೇಳ್ಬೋದು ಸರ್. ಈ ದಿನ ಮರಸೂರು ಗ್ರಾಮ ಪಂಚಾಯಿತಿಯ ಪಾಮ್ ಗ್ರೋವ್ಸ್ ಅಪಾರ್ಟ್ಮೆಂಟ್ STP ನೀರನ್ನು ಸಂಸ್ಕರಿಸದೆ ಕೆರೆಗೆ ಹರಿಸ್ತಾ ಇದ್ದಾರೆ ಅನ್ನೋ ದೂರಿನ ಮೇಲೆ.
ಎಸ್, ಇನ್ನೊಂದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಲಭ್ಯವಾಗ್ತಾ ಇದೆ. ಹೋಟೆಲ್ನಲ್ಲಿ ಸೆಕ್ಯೂರಿಟಿ ಕೆಲಸಕ್ಕೆ ಅಪ್ರಾಪ್ತನ ಬಳಕೆ ಮಾಡಲಾಗ್ತಾ ಇತ್ತು. ಈ ಪ್ರಕರಣ ಸುದ್ದಿ ಮಾಡಿದ ಒಂದೇ ದಿನದಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಇನ್ನು 4 ಜನ ಬಾಲಕಾರ್ಮಿಕರನ್ನ ರಕ್ಷಿಸಲಾಗಿದೆ. ಬಾಲಕಾರ್ಮಿಕರ ಇಲಾಖೆ ಅಧಿಕಾರಿಗಳು ಅತಿಥಿ ಉಡುಪಿ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಅಪ್ರಾಪ್ತರನ್ನ ಹುಬ್ಬಳ್ಳಿಯ ಹೊರವಲಯದ ತಡಸ್ ಕ್ರಾಸ್ ನಲ್ಲಿರುವ ಹೋಟೆಲ್ ಇದಾಗಿದೆ. ಇನ್ನು ಅಪ್ರಾಪ್ತ ಹುಡುಗರನ್ನ ಕೆಲಸಕ್ಕೆ ಬಳಕೆ ಮಾಡಲಾಗಿತ್ತು. ಸುದ್ದಿ ಪ್ರಸಾರ 10,000ಕ್ಕೆ ಸೆಕ್ಯೂರಿಟಿ ಕೆಲಸ ಮಾಡಲಾಗ್ತಾ ಇತ್ತು. ಇನ್ನು ಅಪ್ರಾಪ್ತ ಈ ಒಂದು ಸುದ್ದಿ ಪ್ರಸಾರದ ಬೆನ್ನಲ್ಲೇ ಉಡುಪಿ ಹೋಟೆಲ್ಗೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ರು. 4 ಜನ ಬಾಲಕಾರ್ಮಿಕರನ್ನ ರಕ್ಷಿಸಲಾಗಿದೆ.
ಡ್ರೋನ್ ಮೂಲಕ ರೈತರ ಬೆಳೆಗಳಿಗೆ ಔಷಧಿ ಸಿಂಪಡಿಸುವ ಯೋಜನೆಯನ್ನ ರೈತರು ಉಪಯೋಗಿಸಿಕೊಂಡು ಕೃಷಿ ಕಾರ್ಮಿಕರ ಆರ್ಥಿಕ ಸಮಸ್ಯೆಯನ್ನ ಹೋಗಲಾಡಿಸಿಕೊಳ್ಳುತ್ತಿರುವ ಘಟನೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ತಿಮ್ಮಾಪುರ್ ಗ್ರಾಮದಲ್ಲಿ ನಡೀತಾ ಇದೆ. ರೈತ ಕೃಷ್ಣಮೂರ್ತಿ ಈ ಯೋಜನೆಯನ್ನ ಸದುಪಯೋಗಪಡಿಸಿಕೊಳ್ಳುವ ಮೂಲಕ ಇತರೆ ರೈತರಿಗೆ ಆಹ್ವಾನಿಸಿದ್ದಾರೆ. 3 ಎಕರೆ ಪ್ರದೇಶದಲ್ಲಿ ಬೆಳೆದಿರುವ ಎಲೆ ಮತ್ತು ಗಡ್ಡೆಕೋಸಿಗೆ ಡ್ರೋನ್ ಮೂಲಕ ಔಷಧಿ ಸಿಂಪಡಿಸಿ ಕೃಷಿ ಕಾರ್ಮಿಕರ ಸಮಸ್ಯೆಯನ್ನ ಹೋಗಲಾಡಿಸಿ ಸಮಯ ಹಾಗೂ ಹಣವನ್ನ ಉಳಿತಾಯ ಮಾಡಿಕೊಂಡಿದ್ದಾರೆ. ಸಾಮಾನ್ಯವಾಗಿ ರೈತ 1 ಎಕರೆ ಬೆಳೆಗೆ ಔಷಧಿಯನ್ನ ಸಿಂಪಡಿಸಲು ಒಂದು ದಿನವಾದ್ರೂ ಬೇಕಾಗುತ್ತೆ. ಆದ್ರೆ ಡ್ರೋನ್ ಮೂಲಕ ಕೇವಲ 15 ನಿಮಿಷದಲ್ಲಿ 1 ಎಕರೆ ಬೆಳೆಗೆ ಔಷಧಿಯನ್ನ ಸಿಂಪಡಿಸಬಹುದು. ಮ್ಯಾನ್ಯುವಲ್ ಪ್ರಕಾರ 1 ಎಕರೆ ಔಷಧಿಗೆ ಅಂದಾಜು 200 ಲೀಟರ್ ಬೇಕು. ಅದೇ ಡ್ರೋನ್ 15 ನಿಮಿಷದಲ್ಲಿ 10 ಲೀಟರ್ ಔಷಧಿಯನ್ನ 1 ಎಕರೆ ಬೆಳೆಗೆ ಸಿಂಪಡಿಸಬಹುದು. ಇದರ ಉಪಯೋಗವನ್ನ ಇತರೆ ರೈತರು ಪಡೆದುಕೊಳ್ಳಲು ಎಂದು ರೈತ ಕೃಷ್ಣಮೂರ್ತಿ ಮನವಿಯನ್ನ ಮಾಡಿದ್ದಾರೆ.
ಒಂದು ಅಭಿನಂದನೆ ಹೇಳುತ್ತಾ, ಇವತ್ತು ನನ್ನ ಒಬ್ಬ ಸಣ್ಣ ರೈತನಾಗಿ, ನನ್ನ ಹೆಸರು ತಿಮ್ಮಾಪುರ ಕೃಷ್ಣಮೂರ್ತಿ ಅಂತ, ಒಬ್ಬ ಸಣ್ಣ ರೈತನಾಗಿ, ರೈತನ ಮಗನಾಗಿ ಇವತ್ತು ನಮ್ಮ ತೋಟದಲ್ಲಿ 2 ಎಕರೆ ಗಡ್ಡೆಕೋಸು, 1 ಎಕರೆ ಹೂಕೋಸು ಬೆಳೆಯಲು ಬೆಳೆ ಹಾಕಿರ್ತೇನೆ. ಅದಕ್ಕೆ ಇವತ್ತು ನಮಗೆ ಎಲ್ಲ ಕೂಲಿ ಆಳುಗಳು ತುಂಬ ಸಮಸ್ಯೆ ಇರೋದ್ರಿಂದ ಔಷಧಿ ಹೊಡೆಯಲು ನಿನ್ನೆ ಒದ್ದಾಡಿದಾಗ ಆಳುಗಳು ಸಿಗಲಿಲ್ಲ. ಅದಕ್ಕೆ ಈ PA ಕಂಪ್ನಿಯ ಡ್ರೋನ್ ಅವ್ರನ್ನ ಭೇಟಿ ಮಾಡಿದೆ. ಅವ್ರು ಭೇಟಿ ಮಾಡಿದಾಗ ಅವ್ರು ಮಾಹಿತಿ ಕೊಟ್ಟರು ನನಗೆ, ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಈ ರೀತಿ ಮಾಡಿದ್ರೆ ಬೆಳೆ ಚೆನ್ನಾಗಿ ಬರುತ್ತೆ, ಮತ್ತು ಈ ರೀತಿ ಸಿಂಪಡಣೆ ಮಾಡ್ತೀವಿ ಅಂತೇಳಿ. ಇವತ್ತು ಅದೇ ರೀತಿ ನಾನು ಆ ಕಂಪ್ನಿಯವ್ರನ್ನ ಕರೆಸಿ ನನ್ನ ತೋಟದಲ್ಲಿ ಇವತ್ತು ಡ್ರೋನ್ನಿಂದ ಸಿಂಪಡಣೆ ಮಾಡ್ತಾ ಇದ್ದೇನೆ. ತುಂಬ ಅನುಕೂಲ ಇದೆ. ಈ ಕೂಲರ್ ಸಮಸ್ಯೆಯನ್ನು, ಆಳುಗಳ ಸಮಸ್ಯೆಯನ್ನು ನೀಗಿಸುತ್ತೆ. ಮತ್ತು ಆ ಕಂಪ್ನಿಗೆ ಮತ್ತು ಅದನ್ನು ಉತ್ಪಾದನೆ ಮಾಡೋಂಥ ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆ ಹೇಳುತ್ತೇನೆ. ಅದೇ ರೀತಿಯಾಗಿ ಇವತ್ತು ಸಮಯ ತುಂಬ ಸೇವ್ ಆಗುತ್ತೆ, ಜನ ತುಂಬ ಸೇವ್ ಆಗುತ್ತೆ. ಬರೀ ನಾವು 400 ಲೀಟ್ರ್ ಹೊಡೆಯುವಂಥ ಔಷಧಿನ ಬರೀ 10 ಲೀಟ್ರಲ್ಲಿ ಸಿಂಪಡಣೆ ಆಗ್ತಾ ಇದೆ. ಮತ್ತು ಸಮಯನೂ ಸೇವ್ ಆಗುತ್ತೆ, ನೀರು ಸೇವ್ ಆಗುತ್ತೆ, ಜನನೂ ಸೇವ್ ಆಗುತ್ತೆ. ಇದನ್ನು ಮುಂದಿನ ಜನ ಎಲ್ಲ ರೈತ ಬಾಂಧವರು ಉಪಯೋಗಿಸ್ಕೋಬೇಕಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಅದೇ ರೀತಿಯಾಗಿ ಇದನ್ನು ತುಂಬ ಪ್ರಚಾರ ಸಿಕ್ಕಿ ರೈತರಿಗೆ ಅನುಕೂಲ ರೀತಿ ಮಾಡಬೇಕಂತ ಸರ್ಕಾರ ಹೋಬ್ಳಿಗೊಂದು ಮತ್ತು ಪಂಚಾಯತಿಗೊಂದು ಇದನ್ನು ನೀಡಬೇಕಂತೇಳಿ ನಾನು ಮನವಿ ಮಾಡ್ತೇನೆ. ನಾನು ಅಭಿನಂದನೆ ಹೇಳ್ತಾ ಇವತ್ತು ನನ್ನ ಒಬ್ಬ ಸಣ್ಣ ರೈತನಾಗಿ ನನ್ನ ಹೆಸರು ತಿಮ್ಮಾಪುರ ಕೃಷ್ಣಮೂರ್ತಿ.
ಕೊಡಗಿನಲ್ಲಿ ಕಾಡಾನೆಗಳ ಹಾವಳಿ ಮಿತಿ ಮೀರಿರುವ ಹಿನ್ನೆಲೆಯಲ್ಲಿ ಆನೆಗಳನ್ನ ಕಾಡಿಗಟ್ಟುವ ಕಾರ್ಯ ಚುರುಕುಗೊಂಡಿದೆ. ಕಾಡಾನೆಗಳ ಆವಾಸ ತಾಣ ಎಂದೇ ಬಿಂಬಿತವಾಗಿರುವ ಸಿದ್ದಾಪುರದ ಕಾಫಿ ಎಸ್ಟೇಟ್ನಲ್ಲಿ ನಡೆಸಿದ ಕಾರ್ಯಾಚರಣೆ ವೇಳೆ 20ಕ್ಕೂ ಹೆಚ್ಚು ಕಾಡಾನೆಗಳ ಹಿಂಡು ಕಂಡುಬಂದಿದೆ. ದುಬಾರೆ ಮೀಸಲು ಅರಣ್ಯ ಮತ್ತು ವಿರಾಜಪೇಟೆಯ ಅರಣ್ಯ ವಿಭಾಗ ನಡೆಸಿದ ಕಾರ್ಯಾಚರಣೆ ವೇಳೆ ವಿರಾಜಪೇಟೆ ಸಿದ್ದಾಪುರ್ ಹೈವೇನಲ್ಲಿ ಕಾಡಾನೆಗಳ ಹಿಂಡಿನ ಈ ದೃಶ್ಯ ಸಾಕ್ಷಿಯಾಗಿದೆ.
ಹೋಗಿ. ಹೋಗಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
There is an.